ಕೊರಟಗೆರೆ ನ್ಯೂಸ್. ರಾಜಗೋಪುರ ಅಭಿವೃದ್ಧಿಗೆ ಭಕ್ತರ ಸಹಕಾರ ಕೋರಿದ ಸಮಿತಿ. ಕೊರಟಗೆರೆ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ರಾಜ್ಯದ ಅನೇಕ ಭಾಗಗಳಲ್ಲಿ ಸ್ವಾಮಿಯ ಭಕ್ತರಿದ್ದಾರೆ. ಸಮಿತಿಯು ರಾಜಗೋಪುರ ಅಭಿವೃದ್ಧಿಗೆ ತೀರ್ಮಾನಿಸಿದ್ದು ಭಕ್ತರ ಸಹಕಾರ ಅಗತ್ಯವಾಗಿದೆ ಎಂದು ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಜಿವಿ ರಾಮಮೂರ್ತಿ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕಮನೀಯ ಕ್ಷೇತ್ರ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದೇವಾಲಯ ರಾಜಗೋಪುರ ನೀಲಿ ನಕ್ಷೆ ಈಗಾಗಲೇ ಸಿದ್ಧವಾಗಿದೆ. ನಲವತ್ತೈದು ಅಡಿ ಎತ್ತರ, ಮೂವತ್ಮೂರು ಅಡಿ ಅಗಲ, ಬಾಗಿಲು ಕಲ್ಲು ಎತ್ತರ ಹದಿನಾರು ಅಡಿಯನ್ನ ಹೊಂದಿದೆ. ರಾಜಗೋಪುರ ಅಭಿವೃದ್ಧಿಗೆ ಗಾರೆ, ಸುಣ್ಣ, ಚಿನ್ನ, ಇಟ್ಟಿಗೆ, ಕಲ್ಲು, ಸಿಮೆಂಟ್ ಬಳಸಲಿದ್ದು ಮುಜರಾಯಿ ಇಲಾಖೆ ಒಳಪಟ್ಟ ದೇವಾಲಯವಾದ್ದರಿಂದ ಹತ್ತು ಲಕ್ಷ ನೀಡುವಂತೆ ಸಮಿತಿಯು ಈಗಾಗಲೇ ಮನವಿ ಮಾಡಿದೆ ಎಂದು ಹೇಳಿದರು. ಉದ್ಯಮಿ ಮಹಲಿಂಗಪ್ಪ ಮಾತನಾಡಿ, ಕೊರಟಗೆರೆ ತಾಲೂಕು ಪುಣ್ಯಕ್ಷೇತ್ರಗಳ ಬೀಡು, ಕಮನೀಯ ಕ್ಷೇತ್ರ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ. ನಲವತ್ತೈದು ಅಡಿ ಎತ್ತರದ ರಾಜಗೋಪುರ ಅಭಿವೃದ್ಧಿಯು ಹಂಪಿ, ಬೇಲೂರು, ಹಳೆಬೀಡು ಪ್ರಸಿದ್ಧ ವಾಸ್ತು ಕಲೆಗಳ ಶೈಲಿಯಲ್ಲಿ ನಿರ್ಮಾಣಗೊಳ್ಳಲಿದೆ. ಹದಿನೈದು ಲಕ್ಷ ವೆಚ್ಚದ ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ರಥೋತ್ಸವದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಾಜಗೋಪುರ ಲೋಕಾರ್ಪಣೆಗೊಳ್ಳಲಿದೆ ಎಂದು ಹೇಳಿದರು. ರಾಜಗೋಪುರ ದಾನಿ ಪ್ರವೀಣ್ ಮಾತನಾಡಿ, ರಾಜಗೋಪುರ ಅಭಿವೃದ್ಧಿಯು ತಂದೆಯ ಕನಸು. ಉದ್ಯಮಿಗಳ ಸಹಕಾರ ಪಡೆದು ಈ ಪುಣ್ಯ ಕಾರ್ಯಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಇತಿಹಾಸ ದೇವಾಲಯ ಅಭಿವೃದ್ಧಿಗೆ ಪ್ರತಿ ಭಕ್ತರ ಸಹಕಾರ ಅತ್ಯಗತ್ಯವಾಗಿದೆ ಎಂದರು. ಸಮಿತಿ ಸದಸ್ಯ ಜಯರಾಮ್ ಮಾತನಾಡಿ, ತಳಮಟ್ಟದಿಂದಲೂ ಸಮಿತಿ ದೇವಾಲಯ ಅಭಿವೃದ್ಧಿಗೆ ಶ್ರಮಿಸುತ್ತಾ ಬಂದಿದೆ. ಸ್ವಾಮಿಯ ದೇವಾಲಯಕ್ಕೆ ರಾಜಗೋಪುರ ಅಗತ್ಯ ಇದ್ದು, ಅಭಿವೃದ್ಧಿ ಕಾರ್ಯಕ್ಕೆ ಭಕ್ತರ ಸಹಕಾರ ಪ್ರಾಮುಖ್ಯತೆ ವಹಿಸಲಿದೆ ಎಂದರು. ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಯ ದೇವಾಲಯ ನಲವತ್ತೈದು ಅಡಿ ಎತ್ತರದ ರಾಜಗೋಪುರ ಅಭಿವೃದ್ಧಿ ಕಾರ್ಯಕ್ಕೆ ನೀಲಿ ನಕ್ಷೆಯಂತೆ ಕೆಲಸ ಪ್ರಾರಂಭಿಸಲಾಗಿದೆ. ದೊಡ್ಡಬಳ್ಳಾಪುರದ ಕೊಹಿನೂರಿನಲ್ಲಿ ಬಂಡೆಯ ಕೆತ್ತನೆ ಕಾರ್ಯ ನಡೆಯುತ್ತಿದೆ. ಇಟ್ಟಿಗೆ, ಸುಣ್ಣ ಬಳಕೆಯಿಂದ ಐವತ್ತು ಗೊಂಬೆಗಳ ವಾಸ್ತುಕಲೆಗಳು ರಚನೆಯಾಗಲಿದೆ. ರಾಜಗೋಪುರವು ಸಂಪೂರ್ಣವಾಗಿ ಪುರಾತನ ಕಾಲದ ಇತಿಹಾಸವನ್ನ ಶಿಲ್ಪಿ ಸುಜೇಂದ್ರ ಮಣಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಮಾಶಂಕರ್ ಆರಾಧ್ಯ, ಚಂದ್ರಶೇಖರಯ್ಯ, ರಾಘವೇಂದ್ರ, ಶ್ರೀರಾಮಯ್ಯ, ದ್ರಾಕ್ಷಾಯಿಣಿ ರಾಜಣ್ಣ, ಡಿಕೆ ರಂಗನಾಥ್, ಶಿಲ್ಪಿ ಸುಜೇಂದ್ರ ಮಣಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಮತ್ತೆ ನಾವು ಆಯ್ಕೆಯಾಗಿ ಇದೇ ಜಿ ವಿ ರಾಮಮೂರ್ತಿ ಅವ್ರನ್ನ ಅಧ್ಯಕ್ಷತೆ ಮಾಡಿ ಅಧ್ಯಕ್ಷತೆ ಮಾಡಿ ಈ ಚೌಟ್ರಿನ ಉದ್ಘಾಟನೆ ಮಾಡಿ, ಬಾಲಗಂಗಾಧರನಾಥ ಸ್ವಾಮೀಜಿನೆಲ್ಲ ಕರೆಸಿ ಉದ್ಘಾಟನೆ ಮಾಡಿ ಆ, ಅಭಿವೃದ್ಧಿಗೆ ಹೆಚ್ಚಿನಾದ ಒತ್ತು ಕೊಟ್ಕೊಂಡು ಹೋದ್ವಿ. ಇನ್ನು ಮುಂದೆನೂ ಅಷ್ಟೇ, ಅದೇ ಒಂದು ಇದೈತೆ. ಆ ದೇವರು ದಯದಿಂದ ಮತ್ತೆ ಎಲ್ಲ ಭಕ್ತಾದಿಗಳು ಸೇರಿ ನಿಮ್ಮ ಸಹಕಾರದೊಂದಿಗೆ ಮತ್ತೆ ಇನ್ನೂ ಹೆಚ್ಚಿನದ್ದು ಅನುದಾನ ತರೋಂಥ ಕೆಲಸ ಆಗಬೇಕು, ಭಕ್ತಾದಿಗಳ ಕಡೆಯಿಂದ ಅನುಕೂಲ ಆಗೋಂಥ ಕೆಲಸ ಆಗಬೇಕು. ನೀವು ಹೆಚ್ಚಿನದ್ದು ಆ, ಜನಗಳಿಗೆ ವಿಷಯ ಮುಟ್ಸೋಂಥ ಕೆಲಸ ನೀವುಗಳು ಮಾಡಬೇಕಾಗ್ತದೆ. ಹಂಗಾಗಿ ನಾವು ನಮ್ಮ ಕೈಲಾಗಿದ್ದನ್ನ ನಾವು ನಮ್ಮ ಕೈಲ ಏನಾಗ್ತದೆ, ಅವತ್ತಿನ ಮಟ್ಟಕ್ಕೆ ಇದಕ್ಕೆ ಇದು ಉದ್ಘಾಟನೆಗೆ ಅಮೌಂಟ್ ಇರಲಿಲ್ಲ. ಅವೆಲ್ಲ ನಾವು ಡೈರೆಕ್ಟರ್ಗಳೇ ಐದೈದು ಸಾವಿರ ಹಾಕೊಂಡು ಇದನ್ನ ಉದ್ಘಾಟನೆ ಮಾಡಿ ಇವ್ರನ್ನ ಕರೆಸಿದ್ವಿ. ಇವತ್ತು ಅಂಥ ಕೆಲಸ ನಾವು ಡೈರೆಕ್ಟರ್ಗಳನ್ನು ನಮ್ಮ ಕೈಲಾಗಿದ್ದು ಮಾಡ್ಕೊಂಡು ಆ, ಅಭಿವೃದ್ಧಿ ಮಾಡೋಕ್ಕೆ ಸಹಕರಿಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸುಜೇಂದ್ರನ್ ಮಣಿ ಅಂತ ಹೇಳ್ಬಿಟ್ಟು. ನಾವೇ ಈ ಕ್ಯಾಮ್ರಲ್ಲಿ ಆಂಜನೇಯ ದೇವಸ್ಥಾನ ರಾಜಗೋಪುರ ಕೆಲಸನ ಮಾಡೋದಕ್ಕೆ ಒಪ್ಕೊಂಡಿದ್ದೀವಿ. ಪಕ್ಕದಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಕೆಲಸ ಎಲ್ಲ ಮಾಡಿದ್ದೀವಿ. ಈಗ ನಾವು ಈಗ ಮಾಡ್ತಾ ಇರೋದು ರಾಜಗೋಪುರನ ಇಪ್ಪತ್ತ್ಮೂರು ಅಡಿ ಲೆಂತು, ಹದಿನೈದು ಅಡಿ ಅಗಲ, ಒಟ್ಟು ನಲವತ್ತೈದು ಅಡಿ ಹೈಟಿಗೆ ರಾಜಗೋಪುರನ ವಾಸ್ತು ಪ್ರಕಾರ ಮಾಡ್ತಾಯಿದ್ದೀವಿ. ಇದರಲ್ಲಿ ಹದಿನಾರು ಅಡಿ ಹೈಟ್ ತನಕ ದೊಡ್ಡಬಳ್ಳಾಪುರ ಕೊಯ್ರಾ ಬಂಡೆ ಕಲ್ಲಿನ ಕೆಲಸ, ಕೆತ್ತನೆ ಕೆಲಸಗಳೆಲ್ಲ ಮಾಡಿದ್ದೀವಿ. ಅದ್ರ ಮೇಲ್ಗಡೆ ಬರೋದು ಇಪ್ಪತ್ತೇಳು ಅಡಿ ಹೈಟಿಗೆ ಮೂರು ಬಾಗಿಲದ ರಾಜಗೋಪುರನ ವ್ಯವಸ್ಥೆ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಒಂದು ಐವತ್ತು ಗೊಂಬೆಗಳ ಮೂರ್ತಿಗಳೆಲ್ಲ ಬರ್ತಾಯಿದೆ. ಇದು ಯಾಕೆಂದರೆ ಇಟ್ಟಿಗೆ, ಸುಣ್ಣ ಮತ್ತು ಇದೆಲ್ಲ ಮಿಕ್ಸ್ ಮಾಡಿ ಮಾಡ್ತಾಯಿರೋದು. ಹಳೆ ಕಾಲ ಟೈಪಲ್ಲಿ ಲಾಂಗ್ ಲೈಫ್ ಬರಬೇಕಂತೇಳಿ ಡಿಸಿಷನ್ ತಗೊಂಡು ಕಮಿಟಿಯವರು ಮತ್ತು ತಹಶೀಲ್ದಾರ್ ಸಾಹೇಬರು ಗೌರ್ಮೆಂಟ್ ಕಡೆಯಿಂದ ಎಲ್ಲ ಇದು ಮಾಡಿ ಡಿಸ್ಕಸ್ ಮಾಡಿ ಈ ಡಿಸಿಷನ್ ತಗೊಂಡು ಮಾಡ್ತಾಯಿದ್ದೀವಿ. ಇದು ಒಂದು ಸುಮಾರು ಒಂದು ಒಂದೂವರೆ ವರ್ಷ ಕೆಲಸ ಆಗುತ್ತೆ, ನಿಧಾನ ಕೆಲಸಗಳು. ಆದಷ್ಟು ಬೇಗ ಮಾಡಿಕೊಡ್ತೀವಿ.
ಇಪ್ಪತ್ತ್ಮೂರು ಅಡಿ ಅಗಲ, ಹದಿನೈದು ಅಡಿ ಉದ್ದ, ಈ ಈ ಥರ ವಿಸ್ತೀರ್ಣ ಇರುತ್ತದೆ.
ಕಲ್ಲು.
ಮೂರು ಬಾಗಿಲು, ಆಮೇಲೆ ಕಲ್ಲು ಹದಿನಾರು ಅಡಿವರೆಗೂ ಕಲ್ಲಲ್ಲಿ, ಕೆಳಗಡೆ ಬೇಸ್ಮೆಂಟು ಅಷ್ಟೇ. ಇದು ಗಾರೆ, ಸುಣ್ಣ ಸುಣ್ಣ ಮತ್ತು ಬೆಲ್ಲ ಬೆರೆಸಿ ಆದಿ ಕಾಲದಲ್ಲಿ ಮಾಡ್ತಿದ್ರಲ್ಲ, ಆ ಥರ ಮಾಡ್ತಾಯಿದ್ದೀವಿ. ಅದು ಯಾಕೆ ಹಾಗೆ ಮಾಡ್ತಾಯಿದ್ದೀವಿ ಅಂದರೆ ಸಾವಿರಾರು ವರ್ಷ ಇರುತ್ತೆ. ಸಿಮೆಂಟ್ಗೆ ಬರೀ ನೂರು ವರ್ಷ ಆಯುಷ್ಯಿದೆ, ಚೆನ್ನಾಗಿರಲಿ ಅಂತೇಳಿ. ಆಮೇಲೆ ಕಲ್ಲಲ್ಲಿ ಸುಮಾರು ಹದಿನಾರು ಅಡಿವರೆಗೂ ಕಲ್ಲಲ್ಲಿ ಕಟ್ತೀವಿ, ಅದ್ರ ಮೇಲೆ ಇಟ್ಟಿಗೆಯಲ್ಲಿ ಕಟ್ತಾಯಿದ್ದೀವಿ. ಭವಿಷ್ಯ ಚೆನ್ನಾಗಿರಲಿ ಅಂತೇಳಿ ಚೆನ್ನಾಗಿ ಕಟ್ತಾಯಿದ್ದೀವಿ. ಕಡೆಯಿಂದ ಒಂದು ಮೂಟೆ ಸಿಮೆಂಟ್ ಕೊಟ್ಟರೆ ತೊಗೊತೀವಿ, ನಾನ್ನೂರು ರೂಪಾಯಿ ಸಿಮೆಂಟ್ಗೋಸ್ಕರ. ಆಮೇಲೆ ಮರಳುಗೋಸ್ಕರ ಆದರೆ ಅದಕ್ಕೊಂದಿಷ್ಟು ಫಿಕ್ಸ್ ಮಾಡಿದ್ದೀವಿ, ಇಲ್ಲಿ ಕೇಳಿದ್ರೆ ಹೇಳ್ತಾರೆ.
ಅದು ಅದಕ್ಕೆ ತೊಗೊಳ್ತೀವಿ. ಒಂದು ಮೂಟೆ ಸಿಮೆಂಟ್ ಅಂದರೆ ನಾನ್ನೂರು ರೂಪಾಯಿ ತೆಗೆದುಕೊಳ್ತಾ ಇದ್ದೀವಿ. ಇಟ್ಟಿಗೆ ಕೊಟ್ಟರೆ ಇಟ್ಟಿಗೆಗೂ ತೊಗೊಳ್ತೀವಿ. ಇಟ್ಟಿಗೆಗೆ ಅಂದರೆ ಹತ್ತು ರೂಪಾಯಿ ಒಂದು ಇಟ್ಟಿಗೆ, ನೂರು ಇಟ್ಟಿಗೆ ಕೊಟ್ಟರೆ ಸಾವಿರ ರೂಪಾಯಿ. ಮಿನಿಮಮ್ ನೂರು ಇಟ್ಟಿಗೆ ಕೊಡಲೇಬೇಕು ಅವರು. ಆ ಥರ ಮಾಡಿದ್ದೀವಿ. ಅವರು ಯಾವ ರೂಪದಲ್ಲಾದರೂ ಕೊಡ್ಬೋದು, ಇಟ್ಟಿಗೆ ರೂಪದಲ್ಲಿ ಕೊಡ್ಬೋದು, ಕಲ್ಲಿನ ರೂಪದಲ್ಲಿ ಕೊಡ್ಬೋದು, ಎಲ್ಲ ರೀತಿಯಲ್ಲೂ ತೊಗೊಳ್ತಾ ಇದ್ದೀವಿ. ತಹಸೀಲ್ದಾರ್ ಸಾಹೇಬರು ಬರಬೇಕಾಗಿತ್ತು, ಏನೋ ಕಾರಣಾಂತರಗಳಿಂದ ಡಿ ಸಿ ಸಾಹೇಬ್ರು ಏನೋ ಬರ್ತಾರೆ ಅಂತೇಳಿ ಅವರು ಬರಲಿಕ್ಕಾಗಿಲ್ಲ. ಅವ್ರಿಗೂ ನಾವು ಇದು ಸಲ್ಲಿಸೋಣ ಏನೋ ಕೊಡ್ತೇವೆ. ಅವ್ರ ಗೈರಾಜರಿಯಲ್ಲಿ ಸಹ ಸಹಾಯಕ ಸ್ವಾಗತ ಕೋರ್ತಾ ಇದ್ದೀವಿ. ದೇವಸ್ಥಾನ ಜನಮೇಜರಾಯ ಕಾಲದ್ದು ಅಂತ ಇದಿದೆ, ಪ್ರತೀತಿ ಇದೆ. ಆ ಕಾಲದ್ದೇ ಇದು, ಸುಮಾರು ವರ್ಷಗಳ ಹಳೆಯ ಕಾಲದ್ದು. ಬಟ್ ಇಲ್ಲಿ ನಡ್ಕೊಂಡವ್ರಿಗೆ ಎಷ್ಟು ನಡೆಯುತ್ತೆ ಅಂದರೆ ಆ ಸತ್ಯ ದೇವರು, ನಾವು ಎಷ್ಟು ಭಕ್ತಿಯಿಂದ ದೇವರು ನಡ್ಕೊಳ್ತೀವೋ ಆ ದೇವರು ಅದನ್ನು ಅನಂತ ಅನಂತವಾಗಿ ಕೊಡ್ತಾನೆ. ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡ್ತಾನೆ ಆ ದೇವರು, ಅದರಲ್ಲಿ ಚ್ಯುತಿನೇ ಇಲ್ಲ. ಆ ದೇವರು ಹಿಂದೆ ವಿಮಾನ ಗೋಪುರ ಕಟ್ಟಿಸಿದ್ವಿ. ಈಗ ಮುಂದೆ ಇದು ರಾಜಗೋಪುರ ಕಟ್ಟಿಸಿದ್ರೆ ಅದಕ್ಕೆ ಒಂದು ಗುರುಬಲ ಬರುತ್ತೆ ಅಂತ ಹೇಳಿ ಹೇಳಿದರು ವಾಸ್ತುನವರು. ಅದರಿಂದ ಈಗ ರಾಜಗೋಪುರ ಕಟ್ಟಿಸ್ತಾ ಇದ್ದೀವಿ. ನಮಗೆ ಇಲ್ಲಿರೋ ನಮ್ಮ ಇವರು ಮಹಾಲಿಂಗಪ್ಪ ಅವರು ಆಮೇಲೆ ಅಭಿಮಾನ ದೇವರು ಮಾಡ್ಬೇಕನ್ನೋದೊಂದು ಆಸೆ ಇದೆ ನಮಗೆ. ಬಟ್ ಅವರೆಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಬಟ್ ಈಗ ನಮ್ಮ ನಾವೀಗ ವಸೂಲಿಗೆ ಬರ್ತೀವಿ. ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ನಮಗೆ ಹೆಚ್ಚಿನ ಧನ ಸಹಾಯ, ಧನ ಮನ ಎಲ್ಲ ಕೊಟ್ಟು ಸಹಕರಿಸಬೇಕಾಗಿ ಎಲ್ಲರೂ ಕೋರ್ಕೊತೀವಿ. ಹಾಗೂ ಇಲ್ಲಿ ಬಂದಿರೋ ನಮ್ಮ ದಯ ಬರಂಗೆ ಮಾಡಿ ನಮಗೆ ಹಣ ವಸೂಲಿ ಆಗಂಗೆ ಮಾಡಿಕೊಡಿ. ನಲವತ್ತೈದು ಅಡಿ ಉದ್ದ ಇದೆ. ಆಮೇಲೆ
ಹದಿನೈದು ಅಡಿ ಅಗಲ.
ಮೂರು ಅಡಿ ಅಗಲ, ಹದಿನೈದು ಅಡಿ ಉದ್ದ, ನಲವತ್ತೈದು ಅಡಿ ಎತ್ತರ, ಇಷ್ಟು ವ್ಯಾಸ ಇರುತ್ತದೆ.
ಹದಿನೈದು ಕಲ್ಲಿಂದು ಹದಿನಾರು ಅಡಿ.
ಸುಮಾರು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಂತೇಳಿ ಇದೆ, ಇನ್ನೂ ಜಾಸ್ತಿನೇ ಆಗುತ್ತೆ. ಎಲ್ಲರೂ ಧನ ಸಹಾಯ ಮಾಡಿ ಈ ಸ ಇದಕ್ಕೆ ಮುಂದೆ ಕಾರ್ಯಗತ ಆಗುವಂತೆ ಮಾಡಿ.
ನಮ್ಮ ಕೊರಟಗೆರೆ ತಾಲೂಕು ಅಂದರೆ ಪುಣ್ಯಕ್ಷೇತ್ರಗಳ ಬೀಡು ಅಂತ ಹೇಳ್ಬೋದು. ಕ್ಯಾಮೇನಹಳ್ಳಿ, ಸಿದ್ರಬೆಟ್ಟ, ಹೊರವನಹಳ್ಳಿ ಈ ಥರ ಅನೇಕ ಪುಣ್ಯಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಅಂದರೆ ಸುಮಾರು ಎಂಟುನೂರು ವರ್ಷಕ್ಕಿಂತ ಹೆಚ್ಚು ಹಿಂದಿನದಿಂದಲೂ ಈ ಒಂದು ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಕ್ಷೇತ್ರ ಅಂದರೆ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ರಾಜಗೋಪುರ ಇರಲಿಲ್ಲ. ರಾಜಗೋಪುರ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮೂರನ್ನೇ ಹೊಳವನಹಳ್ಳಿ ಗ್ರಾಮದವರಾದಂಥ ಈಗ ಅಲ್ಲಿ ಬೆಂಗಳೂರು ತುಮಕೂರಲ್ಲಿ ವಾಸ ಮಾಡ್ತಕ್ಕಂಥ ಉದ್ಯಮಿಗಳು ಆಗಿರ್ತಕ್ಕಂಥ ದಾನಿಗಳು ಆಗಿರ್ತಕ್ಕಂಥ ರಾಮಮೂರ್ತಿ ಸಾಹೇಬರು, ನನ್ನ ಜೀವನದಲ್ಲಿ ಒಂದು ಆಸೆ ಇದೆ, ಒಂದು ರಾಜಗೋಪುರ ಕಟ್ಟಬೇಕು ಅಂತ ನಮ್ಮ ಕ್ಷೇತ್ರದ ಸಚಿವರು ಆಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಹತ್ರ ಹೋಗಿ ಕೇಳಿದಾಗ ಅವರು ಆಯಿತು ರಾಮಮೂರ್ತಿ, ಇದಕ್ಕೊಂದು ಸಮಿತಿ ಮಾಡಿ ಕಟ್ಟಿ ನಮ್ಮದು ಎಲ್ಲ ಸಹಕಾರ ಇದೆ ಅಂತೇಳಿ ಅವರೊಂದು ಆಶೀರ್ವಾದ ಮತ್ತು ಬೆಂಬಲ ಸಹಕಾರನ ಕೊಟ್ಟಿದ್ದರು.
ಆ ಒಂದು ನಿಟ್ಟಿನಲ್ಲಿ ಒಂದು ಅಭಿವೃದ್ಧಿ ಸಮಿತಿ ಅಂತೇಳಿ ಮಾನ್ಯ ರಾಮಮೂರ್ತಿ ಸಾಹೇಬ್ರನ್ನೇ ಅಧ್ಯಕ್ಷನ ಮಾಡಿ, ಮತ್ತು ಕೊರಟಗೆರೆ ನಮ್ಮ ಉದ್ಯಮಿಗಳು ಹಿರಿಯರಾಗಿರ್ತಕ್ಕಂಥ ಮಹಾದೇವ್ ಎಚ್ ಮಹಾದೇವ್ ಸಾಹೇಬರು, ಮತ್ತು ಉಮ್ಮಣ್ಣವರು, ಮತ್ತು ನಮ್ಮ ಇಲ್ಲಿ ಸ್ಥಳೀಯರಾಗ್ತಕ್ಕಂಥ ಜಯರಾಮ್ರವರು, ರಘುರವರು ಹಾಗೂ ನಮ್ಮ ಕೋಡ್ಲಹಳ್ಳಿ ಗ್ರಾಮದಾಗಿರ್ತಕ್ಕಂಥ ಚಂದ್ರಣ್ಣನವರು ಹಾಗೂ ಅಭಿವೃದ್ಧಿ ಸಮಿತಿನ ರಚನೆ ಮಾಡಿ ಸರ್ಕಾರದಿಂದ ಅನುಮತಿ ಪಡೆದು ರಚನೆ ಮಾಡಿದ್ದೀವಿ.
ಚಂದ್ರಣ್ಣ ಚಂದ್ರಣ್ಣ
ಆಗ ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರನ್ನ ಈ ರಥೋತ್ಸವ ದಿನ ಕರ್ಕೊಬಂದು, ಆಮೇಲೆ ರಾಜಗೋಪುರ ಕಟ್ಟಬೇಕಾದ್ರೆ ಅನೇಕ ಶಿಲ್ಪಿಗಳು ಬಂದರು. ಬಂದಾಗ ನಾವು ಇದನ್ನು ಈಗ ನಾವೆಲ್ಲ ಬೇರೆ ಬೇರೆ ಇತಿಹಾಸದಾಗ ಇರ್ತಕ್ಕಂಥ ನೋಡ್ರೆ ಗಾರೆನಲ್ಲಿ ಕಟ್ಟಿದರೆ ಇದರ ಆಯುಷ್ ಜಾಸ್ತಿ ಆಗುತ್ತೆ ಅಂತೇಳಿ, ಇದ್ರ ವಿಶಿಷ್ಟ ಏನು ಅಂದರೆ ನಾವು ಸಿಮೆಂಟನ್ನು ಬಳಸಲ್ಲ. ಗಾರೆನಲ್ಲಿ ಈ ಹಂಪಿ, ಬೇಲೂರು, ಹಳೆಬೀಡು ಆ ಥರ ಇತಿಹಾಸ ಪ್ರಸಿದ್ಧ ಏನು ಇವತ್ತು ಯಾತ್ರಾ ಸ್ಥಳಗಳಿದ್ದಾವೆ ಅದನ್ನು ಕಟ್ಟಿರ್ತಕ್ಕಂಥ ಆ ಗಾರೆನಲ್ಲಿ ಬಳಸಿ ಸುಮಾರು ಒಂದು ನಲವತ್ತೆರಡು ನಲವತ್ನಾಲ್ಕು ಅಡಿ ಎತ್ತರದ ಒಂದು ರಾಜಗೋಪುರ ನಿರ್ಮಾಣ ಸ್ವಾಮಿಗೆ ಮಾಡಬೇಕು.
ಬೆಲ್ಲ
ಇದು ಒಂದು ಪುಣ್ಯಕ್ಷೇತ್ರವಾಗಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಶಾಶ್ವತವಾಗಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಮಣಿಯರಿಗೆ ಇದನ್ನು ಸುಮಾರು ಒಂದು ಕೋಟಿ ಒಂದು ಕೋಟಿ ಹತ್ತರಿಂದ ಇಪ್ಪತ್ತು ಲಕ್ಷ ಅಂದಾಜು ವೆಚ್ಚ ಆಗುತ್ತೆ ಅವ್ರಿಗೆ ಒಪ್ಪಿಸಿದ್ದೀವಿ.
ವಿಡಿಯೋದ
ಈಗ ಒಂದು ಕೋಟಿ ಹತ್ತು ಲಕ್ಷದಲ್ಲಿ ನಾವೆಲ್ಲರೂ ಕೂಡ ಭಕ್ತಾದಿಗಳು ಮತ್ತು ಕೊರಟಗೆರೆ ತಾಲೂಕಿನ ಸಹೃದಯ ದಾನಿಗಳು ಮತ್ತು ಯಾರು ಆಂಜನೇಯ ಸ್ವಾಮಿ ಭಕ್ತಾದಿಗಳು ಅವರೆಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ಸಹಕಾರ ಕೊಡಬೇಕಾಗ್ತದೆ. ಯಾಕೆಂದರೆ ಒಬ್ಬರು ಇಬ್ಬರು ಈಗ ಅಧ್ಯಕ್ಷರು ಮುಂದೆ ಬಂದಿದ್ದಾರೆ, ಅವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅವ್ರು ಸಹಾಯ ಮಾಡ್ತಾರೆ, ನಾವು ಕೂಡ ಎಲ್ಲ ಸಹಾಯ ಮಾಡ್ತೀವಿ. ಒಂದು ಕೋಟಿ ಹತ್ತು ಲಕ್ಷ ಅಂದರೆ ಹೆಚ್ಚಿನ ಅಮೌಂಟನ್ನು ದಾನಿಗಳನ್ನು ಕೂಡ ಕೂಡ ನಿರೀಕ್ಷಣೆ ಮಾಡ್ತಿದ್ದೀವಿ. ಇವತ್ತು ಪ್ರಪ್ರಥಮವಾಗಿ ಬೇಸ್ಮೆಂಟ್ ಆಗೋ ತನಕ ನಾವು ಯಾರ ಹತ್ರನೂ ಸಹಕಾರ ಆರ್ಥಿಕವಾಗಿ ಕೇಳಬಾರ್ದು ಅಂತಿದ್ವಿ. ಈಗೆಲ್ಲ ಬೇಸ್ಮೆಂಟ್ ಕಾರ್ಯ ಮುಗಿದಿದೆ. ಈಗ ಮುಂದಿನ ಕಲ್ಲುಗಳು ತಂದು ಅದು ಹದಿನೈದು ಲಕ್ಷ ಕೆಲಸ ಮುಗಿದಿದೆ.
ಸುಮಾರು ಹದಿನೈದು ಲಕ್ಷ ರೂಪಾಯಿ ಕಾರ್ಯ ಆಗಿದೆ.
ಇನ್ನು ಮುಂದಿನ ಕಾಮಗಾರಿ ಆರಂಭ ಮಾಡಬೇಕು. ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಆಂಜನೇಯ ಸ್ವಾಮಿ ಭಕ್ತರುಗಳಿಗೆ, ಎಲ್ಲ ಸಹೃದಯ ದಾನಿಗಳಿಗೆ ಕೇಳ್ಕೊಳ್ಳೋದೇನೆಂದರೆ, ಇದಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತನು ಮನ ಧನ ಸಹಾಯ ಮಾಡಿ ಈ ಒಂದು ಐತಿಹಾಸಿಕ ಸ್ಥಳದ ಮಹಿಮೆಯನ್ನು ಇನ್ನೂ ಎತ್ತರಕ್ಕೆ ತಗೊಂಡೋಗಿ ನಮ್ಮ ಜನ್ರೇಷನ್ಗೆ ಎಂಟುನೂರು ವರ್ಷದ ಹಿಂದೆ ಮಾಡಿದಂಥವ್ರು ಈಗಿನ ಜನ ಒಂದು ಕಾಲಘಟ್ಟದಲ್ಲಿ ಈಗಿನ ಒಂದು ಜನಸಾಮಾನ್ಯರಲ್ಲಿ ಉಳಿದಕ್ಕಂಥ ಇನ್ನೂ ಮುಂದೆ ಇನ್ನೊಂದು ಎಂಟುನೂರು ವರ್ಷ ಈ ಪುಣ್ಯಕ್ಷೇತ್ರ ಅತಿ ಹೆಚ್ಚಿನ ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದ ಈಗ ಒಂದು ಪುಣ್ಯದ ಕೆಲಸ ಹಮ್ಮಿಕೊಂಡಿದ್ದೀವಿ. ಈ ಪುಣ್ಯದ ಕೆಲಸಕ್ಕೆ ತಾಲೂಕಿನ ಎಲ್ಲ ಕೊಡುಗೈ ದಾನಿಗಳು ಕೂಡ ಹೆಚ್ಚಿನ ಸಹಕಾರ ಕೊಟ್ಟು ಅತಿ ಶೀಘ್ರವಾಗಿ ಮುಂದಿನ ನಾವು ಜಾತ್ರೆಗೆ ಮುಗಿಸ್ಬೇಕು ಅಂತ ಇದ್ದೀವಿ. ಆ ಸ್ವಾಮಿ ದಯೆ ಅವ್ರ ಆಶೀರ್ವಾದ ಇದ್ದರೆ ಮುಂದಿನ ರಥೋತ್ಸವಕ್ಕೆ ರಾಜಗೋಪುರ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಅಂದಾಜು ಅಥವಾ ಮನಸ್ಸಿದೆ. ಅದಕ್ಕೆಲ್ಲರೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಹಾಯ ಮಾಡಬೇಕು ಅಂತೇಳಿ ಕೋರ್ಕೊಳಕ್ಕೆ ತಮ್ಮ ಮುಖಾಂತರ ಏನು ತಮ್ಮ ಮುಖಾಂತರ
ವಿಮಾನ ಗೋಪುರ ಬರಬೇಕು.
ಅದೇ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂದಿನ ವಿಮಾನ ಗೋಪುರ ಏನಿದೆ, ಅದನ್ನು ಕೂಡ ನಮ್ಮ ಈಗಿನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಆಗಿದ್ದ ರಾಮಮೂರ್ತಿ ಸಾಹೇಬ್ರೆ ಕೂಡ ಅವರು ಸ್ವಂತ ಖರ್ಚಿನಿಂದ ವಿಮಾನ ಗೋಪುರ ಕಟ್ಟಿದ್ರು. ಈಗ ರಾಜಗೋಪುರನೂ ಕಟ್ಟಿ ಈ ಒಂದು ಏನು ಗೋಪುರದ ಕೆಲಸ, ದೇವಸ್ಥಾನದ ಕೆಲಸ ಇದೆ, ಅದು ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅಂತೇಳಿ ಮುಂದೆ ಬಂದಿದ್ದಾರೆ. ಅವ್ರಿಗೆ ಹೆಚ್ಚಿನ ಸಹಕಾರ ನಾವೆಲ್ಲರೂ ಕೊಡ್ತೀವಿ. ಈ ಒಂದು ಪುಣ್ಯ ಕಾರ್ಯಕ್ಕೆ ಎಲ್ಲ ಹೆಚ್ಚಿನ ಸಹಕಾರ ಕೊಡಲಿ ಅಂತೇಳಿ ತಮ್ಮ ಮುಖಾಂತರ ನಮ್ಮ ತಾಲೂಕು.
ಉಪಸ್ಥಿತರಂಥ ಅಧ್ಯಕ್ಷರಾದ ಒಂದು ಆ, ನಮ್ಮ ಮಾಲಿಂಗಣ್ಣವ್ರು ಹೇಳ್ದಂಗೆ ಈ ಒಂದು ಪುಣ್ಯ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಮನ್ಸು ಮಾಡಿದ್ದೀರ. ಇದು ನಮ್ಮ ತಂದೆಯವರ ಒಂದು ಆಸೆ ಆಗಿತ್ತು. ನಮ್ಮ ತಂದೆಯವರು ರಾಮಮೂರ್ತಿ ಅಂಕಲ್ ಅವರ ಭಾಳ ಆತ್ಮೀಯ ಸ್ನೇಹಿತರು ಅವರು. ಅವರಿಬ್ಬರು ಸೇರಿ ಮಾಡಬೇಕು ಅಂತ ಸುಮಾರು ವರ್ಷದಿಂದ ಯೋಚನೆ ಮಾಡಿದರು. ಇವತ್ತು ಆ ಕೆಲಸ ಸ್ಟಾರ್ಟ್ ಆಗಿದೆ. ನನಗೆ ಆ ವಿಚಾರದಲ್ಲಿ ಭಾಳ ಖುಷಿ ಇದೆ. ಆ, ಇದಕ್ಕೆ ಹೆಚ್ಚಿನ ಮಟ್ಟಕ್ಕೆ ಸಹಾಯ ಆಗಬೇಕು ಅಂತ ನಾನು ನನ್ನ ಕೈಲಾದ ಸಹಾಯ ನಾನು ಮಾಡ್ತಾಯಿದ್ದೀನಿ. ಹಾಗೂ ನನಗೆ ಗೊತ್ತಿರೋ ಅಂಥ ಎಲ್ಲ ಆ, ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಇದ್ರ ವಿಚಾರನ ತಲುಪಿಸ್ತಾ ಇಲ್ಲಿಗೆ ಏನೇನು ಸಹಾಯ ಅನುದಾನ ತರಿಸ್ಬೋದು ಅದನ್ನು ನಾನು ಆ, ಖಂಡಿತ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೊಂದು ಪುಣ್ಯಕ್ಷೇತ್ರ. ಆ, ನಮ್ಮ ಮಾಲಿಂಗಣ್ಣವ್ರು ಹೇಳ್ದಂಗೆ ಇದಕ್ಕೆ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಇದು. ಆ, ಜಯಮೇ ಜಯ ರಾಜ ಅವರು ಆ, ಆ, ಸ್ಥಾಪಿತ ಮಾಡಿದಂಥ ಆ, ಆಂಜನೇಯ ಸ್ವಾಮಿ ಇದು ದೇವಸ್ಥಾನ ಇದು. ನಮ್ಮ ಕೊರಟಿ ಕೊರಟಗೆರೆ ಕ್ಷೇತ್ರ ಪುಣ್ಯಕ್ಷೇತ್ರದ ಇತಿಹಾಸನೇ ಇದೆ. ಗೊರವನಹಳ್ಳಿ ದೇವಸ್ಥಾನ ಆಗಿರ್ಬೋದು, ಸಿದ್ರಬೆಟ್ಟ ಆಗಿರ್ಬೋದು, ಆ, ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು. ಬಟ್ ಇದು ಇದು ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ಇತಿಹಾಸ ಪ್ರಸಿದ್ಧ. ಆ, ಎಲ್ಲ ಮಾಲಿಂಗಣ್ಣವರು ಎಲ್ಲ ಆ, ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇದಕ್ಕೆ ಹೆಚ್ಚಿನ ದಾನಿಗಳ ಅವಶ್ಯಕತೆ ಇಲ್ಲಿದೆ. ಸೊ ಎಲ್ಲರೂ ಕೈ ಜೋಡಿಸಿ ಭಗವಂತನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಕೋರ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೇನೆ.